ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸೌಮ್ಯ ಕನ್ನಡ ಲಾಗ್ ಚಾನಲ್. ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, thank you so much. ನನ್ನ ಫ್ಯಾಮಿಲಿ ಇವಾಗ ದೊಡ್ಡ ದೊಡ್ಡದಾಗ್ತಾ ಇದೆ. ಒಬ್ರೊಬ್ಬರೇ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾ ಇದ್ದಾರೆ. Thank you so much. ಬನ್ನಿ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದು ಲಕ್ಷದ ಅರವತ್ತು ಸಾವಿರ ರೇಷನ್ ಕಾರ್ಡ್ಗಳು ರದ್ದಾಗಿದೆ. ಅದು ಯಾವ ರೀತಿ ರೇಷನ್ ಕಾರ್ಡ್ಗಳು ರದ್ದಾಗಿದೆ, ಅದಕ್ಕೆ ಏನು ಮಾಡಬೇಕು, ಹೇಗೆ ನಾವು ಚೆಕ್ ಮಾಡಬೇಕು ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ, ಕರ್ನಾಟಕ ರಾಜ್ಯದಲ್ಲಿ ಒಂದು ಲಕ್ಷದ ಅರವತ್ತು ಸಾವಿರ ರೇಷನ್ ಕಾರ್ಡ್ಗಳು ಈಗಾಗಲೇ ಸ ಸಸ್ಪೆಂಡ್ ಮಾಡಿದ್ದಾರೆ. ಇನ್ನೂ ಕೂಡ ಅದು ಆ್ಯಕ್ಟಿವೇಶನ್ ಆಗ್ತಾನೇ ಇದೆ, ಅಂದರೆ ಸಸ್ಪೆಂಡ್ ಮಾಡ್ತಾನೇ ಇದ್ದಾರೆ. ಈಗ ಸದ್ಯಕ್ಕೆ ಕ್ಯಾನ್ಸಲ್ ಆಗಿರುವಂತಹ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಬೆಂಗಳೂರಲ್ಲಿ ಇಪ್ಪತ್ತೊಂದು ಸಾವಿರ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಲಾಗಿದೆ. ಚಿಕ್ಕಮಗಳೂರಲ್ಲಿ ನಾಲ್ಕು ಸಾವಿರದ ಇನ್ನೂರು ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಿದ್ದಾರೆ. ಹಾಗೆ ಬೀದರ್ನಲ್ಲಿ ಹದಿನಾಲ್ಕು ಸಾವಿರ, ಬೆಳಗಾವಿಯಲ್ಲಿ ಹತ್ತೊಂಬತ್ತು ಸಾವಿರ, ಕಲಬುರಗಿಯಲ್ಲಿ ಹದಿನೈದು ಸಾವಿರ, ಹೀಗೆ ಕ್ಯಾನ್ಸಲ್ ಮಾಡ್ತಾ ಹೋಗಿದ್ದಾರೆ. ಈಗ ಅದನ್ನು ಯಾವ ರೀತಿ ಚೆಕ್ ಮಾಡೋದು, ನಿಜವಾಗ್ಲೂ ನಾವು ರೇ ಬಿ ಪಿ ಎಲ್ ಕಾರ್ಡ್ಗೆ ಅರ್ಹರಾಗಿದ್ದರೆ ಅದಕ್ಕೆ ಏನು ಮಾಡಬೇಕು ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಾನಿವಾಗ ವಿಡಿಯೋ ಕೊನೆಯಲ್ಲಿ ಒಂದು ವಿಡಿಯೋ ಹಾಕ್ತೀನಿ, ಚೆಕ್ ಮಾಡೋದು ಯಾವ ರೀತಿ ಅಂತ ನೋಡ್ತಾ ಹೋಗಿ. ಮೊದಲನೇದಾಗಿ ವಿಡಿಯೋ ಮೇಲ್ಗಡೆ ನಾನು ಸ ಲಿಂಕ್ ಕೊಟ್ಟಿರ್ತೀನಿ, ಆ ಲಿಂಕನ್ನು ಚೆಕ್ ಮಾಡಿ. ಆ ಲಿಂಕ್ಗೆ ಆ ಲಿಂಕನ್ನು ಗೂಗಲಲ್ಲಿ ಹೋಗಿಬಿಟ್ಟು ಹೊಡೀರಿ. ಆವಾಗ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಆ ವೆಬ್ಸೈಟ್ನಲ್ಲಿ ಮೂರು ರೀತಿಯ ಡಿವಿಷನ್ಗಳು ಬರುತ್ತೆ. ಅದರಲ್ಲಿ ನಿಮ್ಮ ಡಿಸ್ಟಿಕ್ ಎಲ್ಲಿದೆ ಅಲ್ಲಿ ನಿಮ್ಮ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಪಡಿತರ ಚೀಟಿಯ ವಿವರ ಅನ್ನುವಂಥ ಆಪ್ಷನ್ ಇದೆ. ಆ ಪಡಿತರ ಚೀಟಿಯ ವಿವರ ಅನ್ನುವಂಥ ಆಪ್ಷನ್ಗೆ ಕ್ಲಿಕ್ ಮಾಡಿ. ಮೊಬೈಲಲ್ಲಿ ಕೂಡ ಇದನ್ನು ಚೆಕ್ ಮಾಡ್ಕೊಬೋದು. ಪಡಿತರ ಚೀಟಿಯ ವಿವರ ಆದಮೇಲೆ with O T P, without O T P ಅನ್ನುವಂತಹ ಎರಡು ಆಪ್ಷನ್ ಬರುತ್ತೆ. ಅದರಲ್ಲಿ ವಿತ್ ಒ ಟಿ ಪಿ ಕೊಟ್ಟರು okay, but without O T P ಕೊಟ್ಕೊಂಡ್ಬಿಟ್ರೆ ನಮಗೆ ಫೋನಿಗೆಲ್ಲ ಒ ಟಿ ಪಿ ಬರೋದಿಲ್ಲ, ಅದು ಫೋನ್ ನಂಬರೆಲ್ಲ ಕೊಡೋದು ನಿಮಗೆ ರಿಸ್ಕ್ ಆಗುತ್ತೆ ಅಂದರೆ ವಿತೌಟ್ ಒ ಟಿ ಪಿ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಕೂಡಲೇ ನಿಮಗೊಂದು ರೇಷನ್ ಕಾರ್ಡ್ ನಂಬರ್ ಕೇಳುತ್ತೆ. ನೆಕ್ಸ್ಟ್ ಪೇಜ್ ಓಪನ್ ಆಗಿಬಿಟ್ಟು ರೇಷನ್ ಕಾರ್ಡ್ ನಂಬರ್ ಅಂತ ಬರುತ್ತೆ. ಅಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಏನು, ರೇಷನ್ ಕಾರ್ಡ್ ಮೇಲ್ಗಡೆ ನಂಬರ್ ಇರುತ್ತೆ, ಆ ನಂಬರನ್ನ ಹಾಕಿ ಗೋ ಅನ್ನೋ ಆಪ್ಷನ್ ಕೊಟ್ಟರೆ ನಿಮಗೆ ರೇಷನ್ ಕಾರ್ಡ್ ಆ್ಯಕ್ಟಿವ್ ಇದೆಯಾ ಅಥವಾ ಸಸ್ಪೆಂಡ್ ಆಗಿದೆಯಾ ಅನ್ನುವಂತಹ ಆಪ್ಷನ್ ಅಲ್ಲಿ ತೋರಿಸುತ್ತೆ. ಆ್ಯಕ್ಟಿವ್ ಇದ್ದರೆ ರೆಡ್ ಕಲರಲ್ಲಿ ಆ್ಯಕ್ಟಿವ್ ಅಂತ ಬರುತ್ತೆ, ಇಲ್ಲ ಅಂದರೆ ಸಸ್ಪೆಂಡೆಡ್ ಅಂತ ಬರುತ್ತೆ. ಏನು ನಿಮ್ಮದು ಆ್ಯಕ್ಟಿವ್ ಇದ್ದರೆ ಓಕೆ, ಖುಷಿಯಾಗಿರಿ. ಇಲ್ಲ ಸಸ್ಪೆಂಡ್ ಆಗಿದೆಯಪ್ಪ ಅಂದರೆ ನಿಮ್ಮ ಯಾ ಮೂರು ರೀತಿಯಲ್ಲಿ ಸಸ್ಪೆಂಡ್ ಆಗಿರುತ್ತೆ. ಒಂದು, ನೀವು ಆ ರೇಷನ್ ಕಾರ್ಡನ್ನು, ಬಿ ಪಿ ಎಲ್ ರೇಷನ್ ಕಾರ್ಡನ್ನು ಬಳಸೋದಕ್ಕೆ ಅನರ್ಹರಾಗಿರ್ತೀರ, ಅಂದರೆ ವ್ಯವಸ್ಥೆ ಆರ್ಥಿಕವಾಗಿ ಚೆನ್ನಾಗಿರ್ತಾರೆ ಅಂಥವ್ರ ರೇಷನ್ ಕಾರ್ಡ್ ಕೂಡ ರದ್ದಾಗಿರುತ್ತೆ. ಅಂದರೆ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಅವ್ರ ಇನ್ಕಮ್ ಜಾಸ್ತಿ ಇದ್ದರೆ ಅಂಥವ್ರ ರೇಷನ್ ಕಾರ್ಡ್ ರದ್ದಾಗಿರುತ್ತೆ.
ಫೋರ್ ವೀಲರ್ ಎಲ್ಲ ಇಟ್ಕೊಂಡಿದ್ದವ್ರದ್ದು ರೇಷನ್ ಕಾರ್ಡ್ ರದ್ದಾಗಿರುತ್ತೆ ಒಂದು. ಇನ್ನೊಂದು, ಕೆಲವರು ಡೆತ್ ಆದವರ ರೇಷನ್ ಕಾರ್ಡನ್ನು ಬಳಸ್ತಾ ಇರ್ತಾರೆ, ಅಂತಹ ರೇಷನ್ ಕಾರ್ಡ್ಗಳು ಕೂಡ ರದ್ದಾಗಿರುತ್ತೆ. ಇನ್ನೊಂದು ಬಂದುಬಿಟ್ಟು ಏನು ವಲಸೆ ಹೋದವರು ಅಂತ ಹೇಳ್ತೀವಿ, ಅಂದರೆ ಹಳ್ಳಿಯಲ್ಲಿ ಅವ್ರ ರೇಷನ್ ಕಾರ್ಡ್ ಇರುತ್ತೆ, ಅವ್ರು ರೇಷನ್ ತಗೊಳ್ತಾ ಇರ್ತಾರೆ, ಅವ್ರು ಈ ಟೌನ್ಗಳಿಗೆ, ಬೆಂಗಳೂರು ಆ ರೀತಿ ಟೌನ್ಗಳಿಗೆ ಹೋಗಿರ್ತಾರೆ. ಆ ರೇಷನ್ ಕಾರ್ಡನ್ ಕಾರ್ಡನಲ್ಲಿ ಆರು ತಿಂಗಳಿನಿಂದ ರೇಷನ್ ತಗೊಳ್ಳದೇ ಇರುವಂತಹ ರೇಷನ್ ಕಾರ್ಡ್ಗಳು ಕೂಡ ರದ್ದಾಗಿರುತ್ತೆ. ಈ ರೀತಿ ಮೂರು ಆಪ್ಷನ್ ಇರುತ್ತೆ, ಯಾವುದು ಅಂತ ಚೆಕ್ ಮಾಡ್ಕೊಳ್ಳಿ. ನಿಜವಾಗ್ಲೂ ನೀವು ಆ ರೇಷನ್ ಕಾರ್ಡ್ ತೊಗೊಳ್ಳೋದಕ್ಕೆ ಅರ್ಹರಲ್ಲ ಅಂದರೆ ಸುಮ್ಮನೆ ಇದ್ದು ಬಿಡಿ. ನಿಜವಾಗ್ಲೂ ನಮಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಇನ್ಕಮ್ ಕಡಿಮೆ ಇದೆ, ನಾವು ಬಿ ಪಿ ಎಲ್ ಕಾರ್ಡ್ಗೆ ಅರ್ಹರು, ಆದರೂ ಕೂಡ ನಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆ ಅನ್ನುವಂಥವರು ನಿಮ್ಮ ಗ್ರಾಮ ಪಂಚಾಯಿತಿಗಳನ್ನು ಸಂಪರ್ಕಿಸಿ ಅಲ್ಲಿ ಹೋಗಿ ಒಂದು ಅರ್ಜಿ ಕೊಟ್ಟರೆ ಅವರು ಯಾಕೆ ಯಾಕೆ ಕ್ಯಾನ್ಸಲ್ ಆಗಿದೆ ಅನ್ನುವಂತಹ ಅಂತ ಪರಿಶೀಲಿಸಿ ಅದನ್ನು ಫುಡ್ ಆಫೀಸಿಗೆ ಕಳಿಸ್ಬಿಟ್ಟು ನಿಮಗೆ ಸೂಕ್ತ ಮಾಹಿತಿಯನ್ನು ನೀಡ್ತಾರೆ. Thank you so much. ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅನಿಸಿದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ನ ವಾಚ್ ಮಾಡಿ. Thank you. ನೋಡಿ, ವಿಡಿಯೋ ಅಲ್ಲಿ ನಾನು ಹೇಳಿದ ಅರ್ಥ ಆಗಲಿಲ್ಲ ಅಂದರೆ ನೋಡಿ ಈ ರೀತಿ ವೆಬ್ಸೈಟ್ ಓಪನ್ ಆಗುತ್ತೆ. ಇದರಲ್ಲಿ ನಿಮ್ಮ ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಎರಡನೇ ಆಪ್ಷನ್ ಪಡಿತರ ಚೀಟಿಯ ವಿವರ ಅನ್ನುವಂತಹ ಇದನ್ನ ಪ್ರೆಸ್ ಮಾಡಿ. ಅವಾಗ ನೋಡಿ ಇಲ್ಲಿ ಮೇಲ್ಗಡೆ with O T P, without O T P ಅಂತ ಇದೆ. ವಿತೌಟ್ ಒ ಟಿ ಪಿನ ಪ್ರೆಸ್ ಮಾಡಿ. ನೋಡಿ ಇಲ್ಲಿ ರೇಷನ್ ಕಾರ್ಡ್ ಕೇಳ್ತಾ ಇದೆ. ಅಲ್ಲಿ ರೇಷನ್ ಕಾರ್ಡ್ ಕೊಟ್ಬಿಟ್ಟು ಗೋ ಅನ್ನೋ ಆಪ್ಷನ್ ಪ್ರೆಸ್ ಮಾಡಿದ್ರೆ.